ಮೇ 1ರಿಂದ ಪಪ್ಪಿ ಉತ್ತರ ಕರ್ನಾಟಕ ಸೊಗಡಿನ ಕನ್ನಡ ಚಿತ್ರ ಅದ್ದೂರಿ ಬಿಡುಗಡೆಗೆ ಮಲ್ಲಿಕಾರ್ಜುನ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ನೋಡಿದ್ದಾರೆ, ಅವರು ಮೆಚ್ಚುಗೆ ಮಾತಾಡಿದ್ದಾರೆ. ಮನ್ಸೂರೆ ಅಂತ ಅದ್ಭುತ ಡೈರೆಕ್ಟ್ರು, ಅವರು ಇದು ಮಾಡ್ತಾ ಇದ್ದಾರೆ. ಅಕ್ಷತಾ ಪಾಂಡವಪುರ, ಹೀಗೆ ಕನ್ನಡ ಇಂಡಸ್ಟ್ರಿಯವರು ಸೊ ಉತ್ತರ ಕರ್ನಾಟಕ ಸಿನಿಮಾನ ಒಂದು ಹೈಲೈಟ್ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಸಿನಿಮಾದ ಟ್ರೈಲರ್ ತುಂಬಾ ಇಷ್ಟ ಆಗಿದೆ. ಇಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದ, ನಮ್ಮ ಉತ್ತರ ಕರ್ನಾಟಕ ಭಾಗದ, ಅಂದ್ರೆ ನಾನು ಗದಗ ಜಿಲ್ಲೆಯಲ್ಲಿ ಗದಗಲ್ಲೇ KVSR ಕಾಲೇಜಲ್ಲಿ ಓದಿರ್ತಕ್ಕಂಥ ಹುಡುಗ ಸರ್. ನಾನು ಸುಮಾರು ಒಂದು 8ರಿಂದ 10 ವರ್ಷ ಇಲ್ಲೇ ಜೀವನ ಮಾಡಿದ್ರಿ. ಇಲ್ಲೇ ನನ್ನ ಸ್ನೇಹಿತರು ಇದ್ದಾರೆ. ಆ ನೇಮರಾಜನವರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಸೊ ಇಲ್ಲೇ ನಮ್ಮ ತುಂಬಾ ನಾನು ಒಟ್ಟಿಗೆ ಇಲ್ಲೇ ಜೀವನ ಮಾಡಿರೋದ್ರಿಂದ ಇಲ್ಲೇ ನೇಚರ್, ನನ್ನ ಕಲ್ಚರ್ ಗೊತ್ತಾಗಿದೆ. ನೋಡಿ, ಇವತ್ತು ಒಂದು KVSR ಅಂತ ಕಾಲೇಜಲ್ಲಿ ಓದಿರೋ ಹುಡುಗನ ಸಿನಿಮಾ ತೆಲುಗು ಇಂಡಸ್ಟ್ರಿ ರಾಣಾ ದಗ್ಗುಬಾಟಿ ಅವರು ನೋಡಿ ಮೆಚ್ಕೊಂತಾರೆ ಅಂತಂದ್ರೆ ಅದು ನಮ್ಮ ಭಾಷೆಗಿರೋ ಸೊಗಡು ಅಥವಾ ನಮ್ಮ ಭಾಷೆಗಿರೋ ಶಕ್ತಿ, ಅದು ನಮ್ಮ ಉತ್ತರ ಕರ್ನಾಟಕಕ್ಕೆ ಇರೋ ಬೈಗಳದ ಒಂದು ಮಹತ್ವ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನೇ ಪಪ್ಪಿ ಆದ್ರೂ ಅದು ನಮ್ಮ ಉತ್ತರ ಕರ್ನಾಟಕದ ಸೊಗಡಿಂದನೇ ಆಗಿರೋದು ಸರ್. ಅದೇನೋ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂತಂದ್ರೆ ಎಲ್ಲ ಸಿನಿಮಾದಲ್ಲಿ ಒಂದೊಂದು ಕಾಮಿಡಿ ಪೀಸ್ ಆಗಿ ಯೂಸ್ ಮಾಡ್ತಾ ಇದ್ರು. ಬಟ್ ನನಗೆ ಅದು ಇಷ್ಟ ಇದ್ದಿಲ್ಲ. ನಮ್ಮ ಸಿನಿಮಾನ ಪರಿಪೂರ್ಣವಾಗಿ ನಾವು ಕಾಮಿಡಿಯಾಗಿ ಬೇಡ, ಅದು ಪರಿಪೂರ್ಣ ಭಾಷೆ ಇರಲಿ ಅಂತ ನಾನು ಯೋಚನೆ ಮಾಡಿ ಪಪ್ಪಿ ಸಿನಿಮಾ ಬರ್ದಿದ್ದೀನಿ ಸರ್. ಇವತ್ತು ತುಂಬಾ ಜನ ಎಲ್ಲ ಹೊಗಳ್ತಾ ಇದ್ದಾರೆ. ರಾಣಾ ದಗ್ಗುಬಾಟಿ ಅವರು ಸಮೇತ ನಿಮ್ಮ ಸಿನಿಮಾನ ನಾನು ತೆಲುಗಲ್ಲಿ ಪ್ಲಾನ್ ಮಾಡೋಕ್ಕೆ ಅಂದ್ರೆ ಮಾತುಕತೆ ನಡೀತಾ ಇದೆ ಸರ್. ರಿಮೇಕ್ ರೈಟ್ಸ್ಗೂ ಮಾತಾಡ್ತಾ ಇದ್ದಾರೆ. ಸೊ ಈ ರೇಂಜಿಗೆ ಇದಾಗಿದೆ. ಸೊ ಇದೇ ಮೇ 1ಕ್ಕೆ ಸಿನಿಮಾ ಪಪ್ಪಿ ಸಿನಿಮಾ ರಿಲೀಸ್ ಆಗ್ತದೆ. ಕೃಷ್ಣ ಟೇಕೀಸ್ ಅನೌನ್ಸ್ ಆಗಿದೆ. ದಯವಿಟ್ಟು ತಾವೆಲ್ಲರೂ ಕುಟುಂಬ ಸಮೇತವಾಗಿ ಬಂದು ಸಿನಿಮಾ ನೋಡಿ. ನಮ್ಮ ಎಸ್ಪೆಷಲಿ ನಮ್ಮ ಗದಗ ಹುಡುಗ, ನಿಮ್ಮ ಗದಗ ಹುಡುಗ ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾಕ್ಕೆ ನೀವು ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ. ಒಂದು ಸರಿ ಸಿನಿಮಾ ನೋಡಿ. ಸಿನಿಮಾ ನೋಡೋಕ್ಕಿಂತ ಮುಂಚೆ ಆ ಸಿನಿಮಾದ ಟ್ರೈಲರ್ ನೋಡಿ. ಆ ಟ್ರೈಲರ್ ಇಷ್ಟ ಆದ್ರೆ ಮಾತ್ರ ಸಿನಿಮಾ ನೋಡಿ. ನಮ್ಮಂಥ ಪ್ರತಿಭೆಗಳನ್ನು ಬೆಳೆಸಿ. ಈ ಥರ ಪ್ರತಿಭೆಗಳನ್ನು ಬೆಳೆಸಿದಾಗ ಸೊ ಇನ್ನೂ ಅದ್ಭುತವಾದ ಕತೆಗಳು ಇಲ್ಲಿಂದ ಗಾಂಧಿನಗರದಲ್ಲಿ ಬೆಳೀತಾರೆ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ ಸರ್.
ಸರ್, ರಾಜ್ಯಾದ್ಯಂತ ಒಟ್ಟು ಎಷ್ಟು ಥಿಯೇಟರ್ಲ್ಲಿ ಬರಲಿ ಸರ್?
ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಜೋರಾಗಿ ಜೋರಾಗಿ ಕ್ಲಾರಿಟಿ.
ಯಾದಿ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅಂದೆ.
ಹ್ಞೂನ್ಲೆ, ನೀನೇನು ಅನ್ಕಂಡಿ?
ನಾನು ಟಮಾಟೆ ಹಣ್ಣು ಅನ್ಕೊಂಬಿಟ್ಟಿನ್ಲೆ.
ಮಬ್ಬ ತರಕಾರಿಲೆ.
ಎರಡು ಹಣ್ಣದವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಬಿಟ್ಟತ್ಲೆ.
ಹೌದನು?
ಅದೇ ನಿಮ್ಮ ದೂರ ಯಾವತ್ತೆ?
ನಮ್ಮದ ಹೊಸಪೇಟೆ ತಕ್ಕೊಂಡ್ಯಮ್ಮ.
ಹಾಂ, ಹೊಸಪೇಟೆ ಕುಯ್ಯಮ್ಮ. ಏ, ನಮ್ಮನೆ ದೇವ್ರು ಏಕೆ 3,000 ಬ್ಯಾಟಿಂಗ್ ಮಾಡ್ತಾನೋ ಅಲ್ಲಿ.
ಹೌದನು?
ಎದಕ್ಕೆ ಬಾ ಅಷ್ಟೊತ್ತರ ಹಾಸಿಗೆ ಬಿಡ್ತಿಲ್ಲ?
ಮಬ್ ನನ್ ಮಗನ ದಿನಕ್ಕೆ 20 ಸತಿ ಹುಚ್ಚೋದ್ರ ಏಸಂತ ತೆಗ್ದಾಕ್ಲಿ, ಸಾಕಾಗೈತ್ ನಿನ್ ಕಾಲಾಗ.
ಏ ರಾತ್ರಿ ನನಗೆ ನೆನಪೈತೆ, ಬೇಗ ಬಂದು ಇಲ್ಲದ ನಾನು.
ನೀನು ಎಲ್ಲಾರ ಹಾಸಿಗೆ ಹುಚ್ಚಿ ನಿಮ್ಮ ಅಪ್ಪ ಹೋದ್ನಾನ?
ಹೋದ್ರ ಅವನು ಹೋದ್ರ ಮಬ್ಬ ನನ್ನ ಮಗ ಹಾಸ್ಕೊಟ್ಟು ಓಟು ಹಾಸ್ ನೋಡಕತ್ತೈತೆ.
ಬೈಲಾಕ್ ಕುಂತಿದ್ದು ಒಂದು ಹೇಳ್ರಣ.
ಹಾಂ.
ಬೈಲಾಕ್ ಕುಂತಿದ್ದು ಹೇಳ್ತಾರೆ.
ಅದೇ.
ಏ ದಂಡ ಬಿಡು ಸ್ವಲ್ಪ ಬಾಲಿ.
ಮಗನ ನಂಗೆ ಅರ್ಜೆಂಟ್ ಬಂದಾಗ ನಿಂಗ ಬಂದೇನ್ಲೆ?
ಏ ಬಾಲಿ, ಚುಂಚ ಬಂದಿದ್ದಾರೆ ಇನ್ನೂ ಹೋಗ್ತ ಬಾಲಿ.
ಹ್ಞೂ, ಅವನೊಂದು ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗಲ್ತು. ಈ ನನ್ನ ಮಗಂಗೆ ಎಲ್ಲಕ್ ತಣ್ಣನ್ ಗಾಳಿ ಬೇಕಂತ.
ದೇವಲ್ಲ.
ಇದ.
ಅಬ್ಬಬ್ಬಬ್ಬ. ಎಸ್, ನೆಕ್ಸ್ಟ್.
ಪಪ್ಪಿ ಕಾಣೆ.
ಹಾಂ.
ಇದಾಗ ನಾಯಿ ಕುಣಿ.
ಪಪ್ಪಿ ಕಾಣೆ.
ಪಪ್ಪಿ ಕಾಣೆಯಾಗಿದೆ. ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ ಕೊಡಲಾಗುವುದು.
ಹಾ, ಒಂದು ನಾಯಿ ಹುಡುಕಿದ್ರೆ 10,000 ರೂಪಾಯಿ ಕೊಡ್ತಾರ? ನಮ್ಮ ಊರ ಹಗಲು ರಾತ್ರಿ ಎಮ್ಮೆ ಹುಡುಕಿದ್ರೆ 1 ರೂಪಾಯಿ ಕೊಡಲ್ಲ. ಈಗ 10,000 ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಅವು. ಅದೇ ಹೆಂಗಾರ ಮಾಡಿ ಆ ನಾಯಿ ಹುಡುಕಿ ನಾನು 5,000 ರೂಪಾಯಿ ನೀವು 5,000 ರೂಪಾಯಿ ತಗೊಂಡು ನಾವು ಒಂದು ಹೊಸ ಸೈಕಲ್ ತಗೊಂಡ್ಬಿಡು.
ನಾನು ಪರಿವಾರ ತಗೊಂಡು.
ಬಾಲಿ, ನಾಯಿ ಹುಡ್ಕೊಂಡ್ ಬಾಲಿ.
ಇದಾದ್ಲಾ ವರ್ಷ ನಾಯಿ ಕುನ್ನೆ ತಗೊಂಬಂದಲ್ಲ.
ಕುನ್ಯಾಲ್ ಬದ್ರ ಹೆಸರ ಪಪ್ಪೆ ಅಂತ.
ಆ? ಅದೇ ಪಪ್ಪೆ ಕೊಪ್ಪೆ.
ಪಪ್ಪೆ ಅಲ್ಲ ನಿನ್ನವನ.
ಹ್ಮ್.
ಪಪ್ಪೆ.
ಎಲ್ಲಿಂದ ಕಾಲ್ ಮಾಡ್ಕೊಂಬಂದೆ?
ಕಾಲ್ ಮಾಡ್ಕೊಂಬಂದಲ್ಲ ಹೋದ. ನಾನು ನಮ್ಮ ಫ್ರೆಂಡ್ ಅಷ್ಟು ಕಷ್ಟಪಟ್ಟು ಹುಡ್ಕೊಂಬಂದ ಗೊತ್ತೈತಿ ನಿಂಗ?
ಗೊತ್ತಿಲ್ಲಪ್ಪ.
ಏ ಬಾಲ್ಯ, ಅದು ಇವ್ರ ನಿಂದ್ರ ತಲೆ ಹಾಕತ್ ಬಾ ನಮ್ದು ಹೋಗ್ಬಾ.
ವೆರಿ ಗುಡ್. ಇದು ಹೇಳ್ಕೊಂತಾರಲ್ಲ.
ದಯವಿಟ್ಟು.
ದಯವಿಟ್ಟು. ಹಾಂ.
ದಯವಿಟ್ಟು ಮೇ 1ಕ್ಕೆ ನಮ್ಮ ಪಪ್ಪಿ ಸಿನಿಮಾ ರಿಲೀಸ್ ಆಗತ್ತೆ. ಎಲ್ಲರೂ ಥಿಯೇಟರ್ ಬಂದು ನೋಡ್ರಿ. ನಮಸ್ಕಾರ.
ನಿಮ್ಮ ನಿಮ್ಮ ಹೆಸರು ಬಿಡ್ರಿ, ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಹಂಪಿ ಹೇಳಿ.
ಹಂಪಿ ಒಳ್ಳೆ
ಸುದ್ದಿ ಐತಿ, ನಮ್ಮ ಜನಗಳ ಮನ ಚಲೋ ಐತಿ. ಖಾಲಿ ಇದ್ದಾಗ ಮನ್ಯಾಗ ಕೂತ್ ಏನ್ ಮಾಡೋದೈತಿ? ಒಂದೇ ಒಂದ್ಸಲ ಥಿಯೇಟರ್ ಬಂದ್ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಪಪ್ಪಿ ಗಿಚ್ಚೈತಿ.
ಎಲೆ ಅಡಿಕೆ
ಸುಣ್ಣ, ಕೆಂಪು ಹಳದಿ ಬಣ್ಣ, ಅವನೊಂದ್ ತಲೆ ಮ್ಯಾಗ್ ತಲೆ ಬೀಳಿ, ಈ ಸಲ ಕಪ್ಪ ಆರ್ಸಿಬಿಗೆಲ್ಲಿ. ಎಲೆ ಅಡಿಕೆ ಸುಣ್ಣ, ಎಲೆ ಅಡಿಕೆ ಸುಣ್ಣ, ಕೆಂಪು ಹಳದಿ ಬಣ್ಣ, ಅವನೊಂದ್ ತಲೆ ಮ್ಯಾಗ್ ತಲೆ ಬೀಳಿ, ಈ ಸಲ ಪಪ್ಪಿ ಸಿನಿಮಾ ಗೆಲ್ಲಿ.
ನಿಮ್ಮ ನಿಮ್ಮ ಹೆಸರು ಬಿಡ್ರಿ.
ನನ್ನ ಹೆಸರು ಜಗದೀಶ್.
ನನ್ನ ಹೆಸರು ಆದಿತ್ಯ ಅಂತ.
ಓಕೆ.
ಏ ಬಪ್ಪೆ.
ಇದ್ರ ಹೆಸರು ಪಪ್ಪಿನೇ ಇಟ್ಬಿಟ್ರಿ.
ಯಾರ ಫೋನ್ ಅಂತ ನೋಡ್ಲಿ.
ಮೊಬೈಲ್ ತೆಗೀರಿಪ್ಪ.
ಅದೇ.
ಈಗ ಪಪ್ಪಿ ಅಂತ ಅದು ಪಕ್ಕ ಉತ್ತರ ಕರ್ನಾಟಕದ ಸಿನಿಮಾ.
ಸೊ ಏನಂತಂದ್ರೆ ಇದು ಒಂಥರ ನನಗೆ ಇನ್ಸ್ಪಿರೇಷನ್. ನಮ್ಮ ಆ ಒಂದು ಪಪ್ಪಿ ಸಿನಿಮಾ ಈ ರೇಂಜಿಗೆ ಆಗ ಕಾರಣ ನಮ್ಮ ಭಾಷೆ ಸೊಗಡು. ಪ್ರತಿ ಸಲ ಅಂದ್ರೆ ಈ ಕನ್ನಡ ಇಂಡಸ್ಟ್ರಿಲಿ ಎಲ್ಲ ಭಾಷೆ ಸಿನಿಮಾಗಳು ಬರ್ತಾವೆ. ಮಂಡ್ಯ ಭಾಷೆ ಬರುತ್ತೆ, ಮಂಗಳೂರು ಭಾಷೆ ಬರುತ್ತೆ, ಆ ಕಡೆ ಚಿಂತಾಮಣಿ ಎಲ್ಲ ಭಾಷೆ ಬರುತ್ತೆ. ಬಟ್ ನಮ್ಮ ಉತ್ತರ ಕರ್ನಾಟಕ ಭಾಷೆದು ಒಂದು ಪರಿಪೂರ್ಣವಾದ ಒಂದು ಸಬ್ಜೆಕ್ಟ್ ಇದ್ದಿಲ್ಲ. ನನಗೆ ಪ್ರತಿ ಸರಿನೂ ಕಾಡ್ತಾ ಇತ್ತು, ನಮ್ಮ ಭಾಗದ ಸಿನಿಮಾಗಳನ್ನು ತೋರಿಸ್ಬೇಕು, ನಮ್ಮ ಭಾಗದ ಸಿನಿಮಾಗಳನ್ನು ಹೇಳ್ಬೇಕಂತ. ಸೊ ಹಾಗಾಗಿ ನನಗೆ ಹುಟ್ಟಿದ್ದು ಬೆಂಗಳೂರು, ಇಲ್ಲಿ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ವಲಸೆ ಹೋಗಿ ಜೀವನ ಮಾಡ್ತಕ್ಕಂಥ ಒಂದು ತುಂಬ ಕುಟುಂಬದ ಕತೆ ಸರ್ ಇದು. ಅಂದ್ರೆ ಅಲ್ಲಿ ಹೋದಾಗ ಅಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಮನೆಯ ನಾಯಿ ಜೊತೆಗೆ ಒಬ್ಬ ಬಡ ಹುಡುಗನ ಪ್ರೀತಿ, ಇವೆರಡು ಕಾಂಬಿನೇಷನ್ ಆದ್ರೆ ಏನಾಗುತ್ತೆ, ಹೇಗೆ ಅನ್ನೋದೇ ಸಿನಿಮಾದ ಒಂದು ಸಾರಾಂಶ. ಸೊ ಇದರಲ್ಲಿ ನಮ್ಮ ಭಾಗದ, ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರನ್ನ ಒಂದು ಹೈಲೈಟ್ ಆಗಿ ತೋರಿಸಿದ್ದೀನಿ. ಅಂದ್ರೆ ನಮ್ಮ ಬೆಂಗಳೂರು ಸೈಡಲ್ಲಿ ಎಲ್ಲರೂ ಹೇಳ್ತಾರೆ, ಉತ್ತರ ಕರ್ನಾಟಕದವ್ರು ಭಾರಿ ಒಳ್ಳೆಯವರು, ತುಂಬಾ ಮನಸ್ಸು, ನಿಮ್ದು ಮಾತು ಹೊರಟಿರ್ಬೋದು, ಬಟ್ ಮನಸ್ಸು ಶುದ್ಧ ಅಂತ. ಸೊ ಅದನ್ನ ನಾ ಈ ಸಿನಿಮಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸರ್. ಅದೇ ನಿಮ್ಗೆ ಗೊತ್ತಾಗಿರ್ಬೋದು, ಟ್ರೈಲರ್ ಒಂದು ಏನ್ರಿ ಉತ್ತರ ಕರ್ನಾಟಕದವರು ಇಷ್ಟು ಒಳ್ಳೆಯವರಿದ್ದೀರಿ ಅನ್ನೋ ಥರ ಒಂದು ಡೈಲಾಗ್ ಬರ್ತದೆ ಸರ್. ಅಂದ್ರೆ ನಮ್ಮ ತನನ ನಾವು ಬಿಟ್ಕೊಟ್ಟಿಲ್ಲ ಈ ಸಿನಿಮಾದಲ್ಲಿ. ಸೊ ಈಗ ಪಪ್ಪಿ ಅನ್ನೋದು ಯಾವ ರೇಂಜಿಗೆ ಆಗಿದೆ ಅಂತಂದ್ರೆ ಸರ್, ರಿಲೀಸ್ ಆದ ಮರುದಿನನೇ ವಿನಯ್ ರಾಜ್ಕುಮಾರ್ ಅವರು ಇನ್ಸ್ಟಾಗ್ರಾಮದಲ್ಲಿ ಒಂದು ಸ್ಟೇಟಸ್ ಹಾಕೊಂತಾರೆ, "What a amazing trailer, please share, ಎಲ್ರಿಗೂ ಶೇರ್ ಮಾಡಿ, ಅದ್ಭುತವಾದ ಟ್ರೈಲರ್" ಅಂತ. ಸೊ ಅದಾದಮೇಲೆ ಸಂಜೆ ಒಂದು ಫೋನ್ ಕಾಲ್ ಬರುತ್ತೆ, ಅದು ಧ್ರುವ ಸರ್ಜಾ ಅವರು. ಧ್ರುವ ಸರ್ಜಾ, ನಾನು ಧಾರವಾಡ ಬಂದಿರ್ತೀನಿ, ಫೋನ್ ಮಾಡಿಬಿಟ್ಟು ಧ್ರುವ ಸರ್ಜಾ ಅವರು ಕಾಲ್ ಮಾಡಿಬಿಟ್ಟು, ತುಂಬ ಅದ್ಭುತವಾಗಿ ಮಾಡಿದ್ದೀರಾ, ಉತ್ತರ ಕರ್ನಾಟಕ ಪ್ರತಿಭೆ ನೀವು, ಇಷ್ಟು ದಿನ ಎಲ್ಲಿದ್ರಿ ನೀವು, ಈ ಥರ ಕತೆಗಳು ಬರಬೇಕು, ನಿಮ್ಮ ಭಾಗದ ಕತೆಗಳು ಬರಬೇಕು, ಸೊ ನೀವು ಬನ್ನಿ, ನಿಮ್ಗೆ ಯಾವುದೇ ಥರದ ಸಪೋರ್ಟ್ ಬೇಕಂತ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಪಪ್ಪಿ ಸಿನಿಮಾನ ಧ್ರುವ ಸರ್ಜಾ ಅವರೇ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಸರ್. ಅವನು ಅವರು ಅರ್ಪಿಸ್ತಾ ಇದ್ದಾರೆ, ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಆ KRG ಅಂದ್ರೆ ದೊಡ್ಡ ದೊಡ್ಡ ಈ ಕಾಂತಾರ ಸಮಥಿಂಗ್ ಈ ತರ ಸಿನಿಮಾ ನೋಡಿದಂಥ ದೊಡ್ಡ ಮ್ಯಾಕ್ಸ್ ಸಿನಿಮಾ ಅಂತ ಡಿಸ್ಟ್ರಿಬ್ಯೂಷನ್ ಮಾಡಿದಂಥ KRG studio ಅವರು ಈ ಸಿನಿಮಾ ನೋಡಿ ತುಂಬಾ ಅದ್ಭುತವಾಗಿದೆ, ನಾವು ಥ್ರೂ ಕರ್ನಾಟಕ ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತೀನಿ ಅಂತ KRG ಸ್ಟುಡಿಯೋದವರು ಇದು ಬಂದಿದ್ದಾರೆ.